ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ಹಾ, ಡೈಲಿ ನೋಡ್ತೀವಿ.
ಓಕೆ, ಯಾರು ವಿನ್ ಆಗ್ಬೇಕು ಅಂತ?
ನಮ್ಗೆ ತ್ರಿವಿಕ್ರಮ್ ವಿನ್ ಆಗ್ಬೇಕು ಅಂತ.
ಯಾಕೆ ತ್ರಿವಿಕ್ರಮ್ ಆಗ್ಬೇಕು?
ಒಂಥರ ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು.
ಓಕೆ.
ಎಲ್ಲ ಒಂಥರ ಆನೆಸ್ಟ್ ಆಗಿ ಆಡ್ತಾ ಇದ್ದಾರೆ ಅಂತ ಅನ್ಸ್ತಾ ಇದೆ ನನಗೆ.
ಓಕೆ, ಅವ್ರ ಜೊತೆ ಭವ್ಯ ಕೂಡ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಪರವಾಗಿಲ್ಲ, ಓಕೆ. ಅವರು ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಅವರನಾ? ಓಕೆ.
ಮತ್ತೆ ಹನುಮಂತನು ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರು ಗೆಲ್ಬೋದು ಮೋಸ್ಟ್ಲಿ.
ಅವ್ರು ಗೆಲ್ಬೋದು ಅಂತೀರಾ?
ಹಾ ಹಾ.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಅದು ಹೇಳಕ್ ಕಷ್ಟ ಆಗ್ತಾ ಇದೆ. ಎಲ್ಲರೂ ಕಾಂಪಿಟೇಷನ್ ಚೆನ್ನಾಗಿದೆ, ಎಲ್ಲರೂ ಆಡ್ತಾ ಇದ್ದಾರೆ.
ಓಕೆ.
ನೋಡ್ಬೇಕು.
ಓಕೆ,
ಅಂದ್ರೆ ನಮ್ಗೆ ತ್ರಿವಿಕ್ರಮ್.
ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಅವ್ರು ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತೆ.
ಓಕೆ, thank you ಅಮ್ಮ. ಸರ್, Kannada bigg boss ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟು ಮೋಕ್ಷಿತ ಮತ್ತೆ ಹನುಮಂತು.
ಹನುಮಂತು, ಮೋಕ್ಷಿತ.
ಹಾಂ.
ಓಕೆ, ಮೋಕ್ಷಿತ್ ಅವರು ವಿನ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಸರ್, ವಿನ್ ಆಗ್ತಾರೆ ಅಂತ ಕನ್ಫರ್ಮ್ ಹೇಳೋಕ್ಕಲ್ಲ, ಬಟ್ ಚಾನ್ಸಸ್ ಇದೆ.
ಚಾನ್ಸಸ್ ಇದೆ. ಹನುಮಂತ್ ಅವರು?
ಚಾನ್ಸ್ ಹನುಮಂತು ಸೇಮ್, ಇಬ್ರಿಗೂ ಚಾನ್ಸಸ್ ಇದೆ.
ಇಬ್ರಿಗೂ ಚಾನ್ಸಸ್ ಇದೆ.
ಇಬ್ರಿಗೂ ಚಾನ್ಸಸ್ ಇದೆ.
ಓಕೆ, ಚಾನ್ಸ್ ಇಲ್ಲ ಅಂದ್ರೆ ಯಾರಿಗಿಲ್ಲ ಅಂತೀರಾ ಟೈಟಲ್ ಹೊಡೆಯಕ್ಕೆ?
ಟೈಟಲ್ ಹೊಡೆಯೋಕ್ಕೆ ಮಂಜು ಅವ್ರಿಗೆ ಚಾನ್ಸ್ ಇತ್ತು, ಬಟ್ ಮಿಸ್ ಮಾಡ್ಕೊಂಡ್ರು ಅವರು.
ಓಕೆ, ಅಂದ್ರೆ ಗೌತಮಿ ಜೊತೆ ಸೇರಿ ಮಿಸ್ ಆಯ್ತು ಅಂತೀರಾ ಅದೇ?
ಮಿಸ್, ಹೌದು, ಗೌತಮಿ ಜೊತೆ ಸೇರಿ ಮಿಸ್ ಆಯ್ತು.
ಓಕೆ, ಅಂದ್ರೆ ಇವಾಗ ಟಾಪ್ 2 ಅಲ್ಲಿ ಯಾರ್ಯಾರು ಬರ್ಬೋದಾಗಿದ್ರೆ?
ಟಾಪ್ 2 ಅಲ್ಲಿ ಮೋಕ್ಷಿತ ಮತ್ತೆ ಬಂದು ಧನರಾಜ್ ಬರ್ಬೋದು.
ಓಕೆ, ಅವರು ಧನರಾಜ್ ಅವ್ರ ಗೇಮ್ ಹೇಗಿತ್ತು ಅಂತ?
ಚೆನ್ನಾಗಿದೆ ಸರ್, ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಾರೆ ಅವರು.
ಹೌದು.
Okay, thank you sir.
Thank you.
Sir, Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ ಸರ್.
ಓಕೆ ಸರ್, ಈ ಸೀಸನ್ ವಿನ್ನರ್ ಆದ್ರೆ ಯಾರು ಆಗ್ಬೇಕು ಅಂತ?
ಹನುಮಂತು.
ಯಾಕೆ ಹನುಮಂತು ಆಗ್ಬೇಕು?
ಹನುಮಂತು ಒಳ್ಳೆ ಟ್ಯಾಲೆಂಟ್ ಇದ್ದಾನೆ.
ಓಕೆ,
ಹಳ್ಳಿಯಿಂದ ಬಂದ ಹುಡುಗ, ಅದಕ್ಕೋಸ್ಕರ ಅವ್ನು ಆಗ್ಬೇಕು.
ಅವರೇ ವಿನ್ ಆಗ್ಬೇಕಾ?
ಹೌದು ಸರ್.
ಅಂದ್ರೆ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಅದರಲ್ಲಿ ಯಾಳು ಚಿತ್ರ, ಚೈತ್ರ, ಚೈತ್ರ.
ಓಕೆ, ಚೈತ್ರ ಅವ್ರು ನಿನ್ನೆ ಹೋಗ್ಬಿಟ್ರು, ಅವ್ರು ಬಿಟ್ರೆ?
ಹಾ. ಅವ್ರು ಬಿಟ್ರೆ ಅವಳು ಗೌಡ, ಏನ್ ಹೆಸರು ಆಕೆ? ಗೌಡ, ಭವ್ಯ ಗೌಡ.
ಭವ್ಯ ಗೌಡ ಇದ್ದಾರೆ. ಓಕೆ, ಚೆನ್ನಾಗಿ ಆಡಲ್ಲ ಅಂತೀರಾ?
ಅಂದ್ರೆ ಸ್ವಲ್ಪ ಮಾತು ಜಾಸ್ತಿ.
ಹೌದು.
ಅದರಿಂದ.
ಓಕೆ, ಈಗ ಮಂಜಣ್ಣ ಮತ್ತೆ ತ್ರಿವಿಕ್ರಮ್ ಇದ್ದಾರೆ, ಅವ್ರು ಗೆಲ್ಲಲ್ಲ ಅಂತೀರಾ ಅಥವಾ ಹೇಗೆ?
ಇಲ್ಲ, ತ್ರಿವಿಕ್ರಮು ಅಥವಾ ನಮ್ಮ ಇವನು ಏನು ಅವನ ಹೆಸರು, ಮಂಜು.
ಮಂಜು, ಉಗ್ರ Manju.
ಮಂಜು ಅವರು ಗೆದಿಬೇಕು. ಅಂದ್ರೆ ಸ್ವಲ್ಪ ಅವರು ಸಿಟ್ಟು ಜಾಸ್ತಿ.
ಓಕೆ,
ಸಿಟ್ಟನ್ನ ಕಮ್ಮಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅವರು.
thank you sir.
Okay.
Sir, Kannada Bigg Boss ನೋಡ್ತೀರಾ?
ಹಾಂ, ಹೌದು ಸರ್.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಹನುಮಂತ.
ಹನುಮಂತು.
ಹೌದು.
ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಇಲ್ಲ, ಅವರೇ ಇನ್ನು ವಿನ್ ಆಗ್ಬೇಕ್ರಿ.
ವಿನ್ ಆಗ್ಬೇಕಾ?
ಹಾಂ, ಹೌದು.
ಯಾಕೆ ವಿನ್ ಆಗ್ಬೇಕು ಅಂತ?
ಅವನು ಮನಸ್ಸು ಅಂದ್ರ ಜೇನು ಗೂಡಿದ್ದಂಗ. ಅವನು ವಿಷ ಭೇದ ಭಾವ ಇಲ್ಲ. ಅವನು ಏನಿರುತ್ತೆ ಅದೇ ಹೇಳ್ತಾನ್ರಿ. ಅವನು ತಾರ ತಿಗಡಿ ಬಾರ ಬಡಿ ಇಲ್ಲ. ಅದೇನ್ ನಡಿತೈತಿ ಅದನ್ನೇ ಹೇಳ್ತಾನ ಅವನು, ಬೇರೆದೇನು ಹೇಳಲ್ಲ. ಅವನು ಬೇರೆಯವ್ರಿಗೆ ಹೇಳ್ತಾನೆ, ನಾನು ಅವ್ರು ಏನ್ರ ಅಂದ್ರ ಅವ್ರ ಬಗ್ಗೆ ಹಿಂಗ್ ಹಿಂಗ್ ಮಾಡ್ತಿ, ಅದಕ್ಕೆ ನಾನು ಅಂದೆ ಅಂತ ಡೈರೆಕ್ಟಾಗಿ ಹೇಳ್ತಾನೆ ರೀ. ಅವ್ನು ಸುಳ್ಳು ಹೇಳಂಗಿಲ್ಲ.
ಹೌದು, ಹಾಗಾಗಿ ಅವರೇ ವಿನ್ನರ್ ಆದ್ರೆ ಚೆನ್ನಾಗಿರುತ್ತೆ.
ಹೌದು. ಹಾ, ಅವರೇ ವಿನ್ನರ್ ಆದ್ರೆ ಚೆನ್ನಾಗಿರುತ್ತೆ. ಅವ್ನ ಮನಸ್ಸು ಚೆನ್ನಾಗಿದೆ ರೀ, ಅಂದ ಭೇದ ಭಾವ ಇಲ್ಲ.
ಓಕೆ,
ಡೈರೆಕ್ಟಾಗಿ ಹೇಳ್ತಾನೆ.
ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಒಂದು ಸ್ವಲ್ಪ ಇವನ್ ರೀ, ಯಾರು ಮಂಜು ಒಂದು ಸ್ವಲ್ಪ ಚೆನ್ನಾಗಿದ್ದ, ಅವನು ಸರಿ ಆಡಲ್ಲ ಸರ್ ಇವಾಗ.
ಓಕೆ, ಅಂದ್ರೆ ಅವ್ರು ಚೆನ್ನಾಗಿ ಆಡಿದ್ರೆ ವಿನ್ನರ್ ಆಗ್ಬೋದಿತ್ತು ಅಂತೀರಾ?
ಅವ್ರು ಚೆನ್ನಾಗಾಯ್ದ್ರೆ ಅವರು ಬರ್ಬೋದಿತ್ತು ಅವರು.
ಹೌದು.
ಈಗ ಅವರು ಸ್ವಲ್ಪ ಡೌಟಲ್ಲಿ ಅದಾರ.
ಓಕೆ, thank you ಅಣ್ಣ.
ಓಕೆ.
ಓಕೆ, Kannada bigg boss ನೋಡ್ತೀರಾ?
ಹಾ, ನೋಡ್ತೇವೆ.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಹನುಮಂತ.
ಹನುಮಂತ. ಹನುಮಂತ ಚೆನ್ನಾಗಿ ಆಡ್ತಿದಾರಾ?
ಹಾ, ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಹನುಮಂತ ಬಿಟ್ರೆ ಬೇರೆ ಯಾರು ವಿನ್ ಆಗ್ಬೋದು ಅಂತೀರಾ? ಅಂದ್ರೆ ಟಾಪ್ 2 ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ತ್ರಿವಿಕ್ರಮ್ ಭವ್ಯದು ಒಂದು ಫ್ರೆಂಡ್ಶಿಪ್ ಅಂತೀರಾ, ಲವ್ ಅಂತೀರಾ?
Good friendship.
Friendship ಅಂತೀರಾ? ಓಕೆ, ಈಗ ಯಾರು ಟಾಪ್, ಸಾರಿ, ಬಕೆಟ್ ಅಂದ್ರೆ ಯಾರು ಅಂತ?
ಚೈತ್ರ.
ಚೈತ್ರ ಹೋಗಾಯ್ತಲ್ವಾ?
ಹಂಗಾಯ್ತಾ? ಅವ್ರು ಬಿಟ್ರೆ
ಅವ್ರು ಬಿಟ್ರೆ?
ಮಂಜು. ಹಾ, ಮಂಜು ಹೇಳ್ತಾರೆ.
ಓಕೆ, ಮಂಜುದು ಮತ್ತೆ ಗೌತಮಿದು ಆಟ ಹೇಗಿದೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಮೊದ್ಲೇ ಚೆನ್ನಾಗಿತ್ತು, ಇವಾಗ ತುಂಬಾ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಅಂತೀರಾ? ಅಂದ್ರೆ ಮಂಜು ಅವರು ಟಾಪ್ 5 ಬರ್ತಾರ ಅಂತೀರಾ ಅಥವಾ ಹೇಗೆ?
ಬರ್ತಾರೆ.
ಬರ್ತಾರೆ. ಓಕೆ, ಯಾರು ವಿನ್ ಆಗ್ಬಾರ್ದು ಬಿಗ್ ಬಾಸ್ ಅಲ್ಲಿ?
ಮಂಜು.
ಮಂಜು ವಿನ್ ಆಗ್ಬಾರ್ದ ಅವರು? ಓಕೆ, ಈಗ ಹನುಮಂತ ವಿನ್ ಆಗ್ಬೇಕು ಅಂತ ಹೇಳಿದ್ರಲ್ವಾ, ಯಾಕೆ ಹನುಮಂತ ವಿನ್ ಆಗ್ಬೇಕು ಅಂತ?
ಅವ್ರ ಅವ್ರ ಆಟ ಅವ್ರು ಆಡ್ಕೊಳ್ತಾರೆ, ಅವ್ರು ಚೆನ್ನಾಗ್ ಆಡ್ತಾರೆ. ಅವ್ರು ಹೇಗ್ ಆಡ್ಬೇಕು ಅವ್ರು ಹಾಗೆ ಆಡ್ತಾರೆ. ಬೇರೆಯವ್ರದ್ದೇನು ಅದು ಆ ಥರ ಎಲ್ಲ ಆಡಲ್ಲ.
Thank you bro. Kannada Bigg Boss ನೋಡ್ತೀರಾ?
ಹೌದು ಬ್ರೋ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
Hanumantha.
Hanumantha. Runner
Runner Bhavya Gowda.
Bhavya Gowda.
ಹೌದು,
Okay, Hanumantha game ಹೇಗಿದೆ ಅಂತೀರಾ?
ಚೆನ್ನಾಗಿ ಆಡ್ತಾ ಇದ್ದಾನೆ, ತುಂಬಾ ಟ್ಯಾಲೆಂಟ್ ಆಗಿ ಆಡ್ತಾ ಇದ್ದಾನೆ.
ತುಂಬಾ ಟ್ಯಾಲೆಂಟ್ ಆಗಿರ್ತೀನ. ಓಕೆ, ಭವ್ಯ ಅವರು?
ಭವ್ಯ ಅವರು ಸಹ ಆಡ್ತಾ ಇದ್ದಾರೆ. ಸೊ ಇನ್ನೂ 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 ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕಾಗುತ್ತೆ ಅವ್ರ ಕಡೆಯಿಂದ.
ಓಕೆ, ಯಾಕಂದ್ರೆ ಇವಾಗ ಓನ್ಲಿ ಇರೋದು 1 ವೀಕ್ ಮಾತ್ರ ಇದೆ, ಅಂದ್ರೆ ಈ ವೀಕ್ ಬಿಟ್ರೆ ನೆಕ್ಸ್ಟ್ ವೀಕ್ ಮಾತ್ರ ಇರೋದು.
ಹೌದು,
ಟಾಪ್ 5 ಯಾರೆಲ್ಲ ಬರ್ಬೋದು ಅಂತೀರಾ?
ಅದ್ ನಾನು ಗೆಸ್ ಮಾಡೋಕ್ಕಾಗಲ್ಲ ಬ್ರೋ, ಕಷ್ಟ.
ಗೆಸ್ ಮಾಡಕ್ಕಾಗಲ್ಲ ಅಂತೀರಾ? ಓಕೆ, ಈಗ ಮಂಜಾನ ಮತ್ತೆ ಗೌತಮಿ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
Only Hanumanthu.
Only Hanumantha. Okay, Hanumantha ಜೊತೆ ಧನರಾಜ್ ಇರ್ತಾರಲ್ಲ, ಅವ್ರ ಬಗ್ಗೆ?
ಕುಚುಕು ದೋಸ್ತು.
ಕುಚಿಕು. ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಇದ್ರೆ ಆ ರೀತಿ ಇರಬೇಕು, ಬೇರೆ ಇನ್ನೇನು ಹೇಳಕ್ ಇಷ್ಟಪಡಲ್ಲ.
ಅಷ್ಟೇ ಅಂತೀರಾ? ಓಕೆ, ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ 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 ಇಲ್ಲ, ಕಂಟಿನ್ಯೂ ಮಾಡಬೇಕು, ಮಾಡ್ತಾರೆ ಅನ್ಕೊಳ್ತಾ ಇದೀವಿ ಅಷ್ಟೇ.
ಓಕೆ, Thank you. ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ನಮಗೆ ಮೋಕ್ಷಿತ ಆಗ್ಬೋದು, ಇಲ್ಲಾಂದ್ರೆ ಹನುಮಂತು.
ಓಕೆ, ಮೋಕ್ಷಿತ್ ಅವ್ರು ಚೆನ್ನಾಗಿ ಆಡ್ತಿದ್ರಾ ಅಂತ?
ಹಾ, ಆಡ್ತಿದ್ದಾರೆ, ಪರವಾಗಿಲ್ಲ.
ಪರವಾಗಿಲ್ಲ. ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು, ಏನ್ ಅನಿಸ್ತು ಅಂತ ನೋಡಿ?
ಪರವಾಗಿಲ್ಲ, ಅವ್ರ ತಮ್ಮ ಹ್ಯಾಂಡಿಕ್ಯಾಪು, ಅದರಿಂದ ಸ್ವಲ್ಪ ಸಿಂಪತಿ ಜಾಸ್ತಿ ಅವ್ರ ಮೇಲೆ.
ಓಕೆ, ಹಂಗಾಗಿ ವಿನ್ ಆಗ್ಬೇಕಂತಾನ ಅವರು?
ಹಾ, ವಿನ್ ಆಗ್ಬೇಕು ಅಂತ ಯಾರಾದ್ರೂ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಈಗ ಹನುಮಂತ್ ಅವರು ಟಿಕೆಟ್ ಫಿನಾಲೆ ತಗೊಂಡು ಆಲ್ರೆಡಿ ಅವರು ಫೈನಲ್ಗೆ ಹೋಗಿದ್ದಾರೆ, ಏನ್ ಅನಿಸ್ತು ಅಂತ ಅವರು ಗೇಮ್ ಎಲ್ಲ ಹೇಗೆ ಆಡಿದ್ರು ಅಂತ ಅವರು?
ಅವ್ರ ಗೇಮ್ ಚೆನ್ನಾಗಿ ಆಡಿದ್ರಲ್ವಾ, ಅದಕ್ಕೆ ಫೈನಲ್ಗೆ ಹೋದ್ರು.
ಓಕೆ, ಈ ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ಅವ್ರ ಏನು ಅಷ್ಟು ಇಷ್ಟ ಇಲ್ಲ ನಮಗೆ.
ಇಷ್ಟ ಆಗಲ್ಲ. ತ್ರಿವಿಕ್ರಮ್ ಇರ್ತಾರೆ ಅವ್ರ ಜೊತೆಗೆ.
ಹಾ, ಹಾಗೇನಿಲ್ಲ, ಇಷ್ಟ ಇಲ್ಲ ಅಷ್ಟೇ. ಅವ್ರು ಸ್ವಲ್ಪ ಗೇಮ್ ಚೆನ್ನಾಗಿ ಆಡೋದಿಲ್ಲ.
ಹೌದು.
ಮಂಜನ ಕೂಡ ಚೆನ್ನಾಗಿ ಆಡ್ತಿದ್ರು, ಇತ್ತೀಚೆಗೆ ಚೆನ್ನಾಗಿ ಆಡ್ತಿಲ್ಲ ಅಂತೀರಾ ಅಥವಾ ಹೇಗೆ?
ಇಲ್ಲ, ಪರವಾಗಿಲ್ಲ, ಆಡ್ತಿದ್ದಾರೆ ಅವರು.
ಓಕೆ, ಗೌತಮಿ?
ಗೌತಮಿನೂ ಆಡ್ತಿದ್ದಾರೆ.
ಆಡ್ತಿದ್ದಾರೆ. ಧನರಾಜ್ ಎಲ್ಲ ಇದ್ದಾರೆ.
ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ, ಪರವಾಗಿಲ್ಲ. ಹನುಮಂತ್ ಅವರು ಫಸ್ಟ್ ಹೋಗಿದ್ದಾರೆ, ನೋಡೋಣ. ಹನುಮಂತ್ ಅವರಾಗ್ಲಿ ಮೋಕ್ಷಿತ ಆಗ್ಲಿ ಯಾರಾದ್ರೂ ಬರ್ಬೋದು.
Thank you sir. Kannada Bigg Boss ನೋಡ್ತೀರಾ?
Yes sir.
Okay, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಮೈನ್ ಸುದೀಪ್.
ಓಕೆ.
ಅವ್ರು ನಮ್ಮ ಬಾಸು. ಕನ್ಸ್ಟೆಂಟನ್ ಬಂದು ಹನುಮಂತು.
ಹನುಮಂತು.
ಯಾ.
ಓಕೆ, ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ ಈ ಸೀಸನ್?
ಹನುಮಂತು ಗೆದ್ರೆ ಚೆನ್ನಾಗಿರುತ್ತೆ.
ಹನುಮಂತು ಗೆಲ್ಬೇಕಾ? ಅಂದ್ರೆ ಅವ್ರು ಆನೆಸ್ಟ್ ಆಗಿ ಆಡ್ತಿದಾರಾ ಅಥವಾ ಹೇಗೆ?
ಆನೆಸ್ಟ್ ಆಗಿ ಆಡ್ತಾರೆ. ಆಡೋ ಗೇಮ್ ಅಲ್ಲಿ ಟೆನ್ಷನ್ ತಗೊಳಲ್ಲ.
ಓಕೆ. ಹೌದು.
ನೀಟಾಗಿ ಆಡ್ತಾರೆ.
ಅಂದ್ರೆ ಬೇರೆಯವರೆಲ್ಲ ಬೇರೆಯವರೆಲ್ಲ ಓಕೆ, ಯಾರು ಗೆಲ್ಬಾರ್ದು ಅಂತ ಬಿಗ್ ಬಾಸ್ ಅಲ್ಲಿ?
ಹ್ಯಾಪಿಯಾಗಿ ಆಡ್ತಾರೆ, ಖುಷಿಯಾಗಿ ಆಡ್ತಾರೆ. ಅದ್ರಲ್ಲೇ ಗೆಲ್ಲೋದು ಅವನು. ಬಿಗ್ ಬಾಸ್ ಅಲ್ಲಿ ಭವ್ಯ ಗೌಡ.
ಭವ್ಯ.
ಯಾ.
ಅವ್ರದ್ದು ಗೇಮ್ ಇಷ್ಟ ಆಗ್ತಿಲ್ಲ ಅಥವಾ ಹೇಗೆ?
ಇಲ್ಲ, ಆಟಿಟ್ಯೂಡ್ ಇಷ್ಟ ಆಗ್ತಿಲ್ಲ.
ಆಟಿಟ್ಯೂಡ್, ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿನ ಅನ್ಸುತ್ತಾ?
ವಾ, ಓವರ್ ಆಕ್ಟಿಂಗ್.
ಓಕೆ, ಈಗ ಮಂಜಣ್ಣ ಗೌತಮಿ ಇದ್ದಾರೆ, ಅವ್ರ ಆಟ ಹೇಗಿದೆ ಅಂತ?
Manjanna okay.
Okay.
Super.
ಅಂದ್ರೆ ಈ ಮಿಡ್ ವೀಕ್ ಅಲ್ಲಿ ಯಾರು ಹೋಗ್ಬೋದು ಅಂತೀರಾ?
ಮಿಡ್ ವೀಕ್ ಅಲ್ಲಿ ನನ್ಗೆ ಗೊತ್ತಾ ಗೌತಮಿ ಹೋಗ್ಬೋದು.
ಗೌತಮಿ ಹೋಗ್ಬೋದು ಅಂತೀರಾ? Thank you. Okay, Kannada Bigg Boss ನೋಡ್ತೀರಾ?
ಹಾ.
ಯಾರು ಇಷ್ಟ ನಿಮ್ಗೆ?
ಮೋಕ್ಷಿತ.
ಯಾಕೆ?
ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾಳೆ.
ಹಾ.
ಅವ್ಳು ಗೆಲ್ಬೇಕಾ ಗೆಲ್ಬಾರ್ದಾ?
ಗೆಲ್ಬೇಕು, ಅವಳೇ ಗೆಲ್ಲೋದು.
ಯಾಕೆ ಗೆಲ್ಬೇಕು?
ಸೂಪರ್ ಆಗಿದ್ದಾರೆ.
ಅದಕ್ಕೆ ಗೆಲ್ಬೇಕಾ?
ಹಾ.
ಓಕೆ.